ಒಂದು ಬಟ್ಟೆ ಕೊಡ್ಸೋರೆ ದಾರಿ ತಪ್ಪಿರ್ತಾರೆ. ಅಮ್ಮನೇ ಮಕ್ಕಳುಗಳನ್ನ ಕರ್ಕೊಂಡೋಗಿ ತಲೆ ಹಿಡಿತಾ ಇರ್ತಾರೆ. ಅಮ್ಮ ಇದ್ರೂ ಮನೆಗಳಿಗೆ ಬಂದು ಯೂಸ್ ಮಾಡ್ಕೋತಾ ಇರ್ತಾರೆ. ಆಕ್ಚುಲ್ ಆಗಿ ಆ ಹುಡುಗಿನ ಯೂಸ್ ಮಾಡ್ಕೋಬೇಕು ಅಂತ ನಂಬರ್ ತಗೊಂಡ ಈ ಹುಡುಗ ಆ ಹುಡುಗಿ ಲವ್ಗೆ ಬಿದ್ದೋಗ್ಬಿಡ್ತಾನೆ. ಆ ಹುಡುಗಿನ ಹುಚ್ಚನ್ ಥರ ಪ್ರೀತಿಸ್ತಾನೆ. ನೂಲ್ನಂತೆ ಸೀರೆ, ತಾಯಿಯಂತೆ ಮಕ್ಕಳು ಅಂತ ಆ ತಾಯಿಯಿಂದ ದಾರಿ ತಪ್ಪಿದು ಅನ್ಸುತ್ತೆ ಆ ಮಕ್ಳುಗಳು. ಕಲಿಯುಗ ಅಂತಂದ್ರೆ ಏನು ಅಂತಂದ್ರೆ, ಕಲಿಬೇಕು ಮಗ, ಅದಕ್ಕೆ ಇದು ಕಲಿಯುಗ ಅಂತ. ಅಂದ್ರೆ ಇನ್ನೂ ಕೆಲವ್ರು ಹೇಳ್ತಾರೆ, ಕಲ್ಸುತ್ತೆ ಮಗ, ಅದಕ್ಕೋಸ್ಕರ ಇದು ಕಲಿಯುಗ ಅಂತ. ಇಟ್ಕೊಂಡಿರೋನ್ಗೋಸ್ಕರ ಕಟ್ಕೊಂಡಿರೋನ್ನೇ ಸಾಯಿಸ್ತಾ ಇರುತ್ತೆ. ನಾನು ನನ್ನ ಲೈಫಲ್ಲಿ ನೋಡಿದಂಥ ಕೆಟ್ಟ ಘಟನೆ ನಾನು ಹೇಳ್ತೀನಿ ಇವತ್ತು. ಸುಮಾರು ಒಂದು 20 ವರ್ಷದ ಹಿಂದೆ ನಾವು ಒಂದು ಕಡೆ ಬಾಡಿಗೆ ಮನೆಗಿದ್ವಿ. ಆ ಬಾಡಿಗೆ ಮನೆಯಿಂದ ಸ್ವಲ್ಪ ದೂರದಲ್ಲಿ ಒಂದು ಗಂಡ ಹೆಂಡತಿ ಎರಡು ಮಕ್ಕಳಿರ್ತಾರೆ. ಆ ಒಂದು ದಿನ ಆ ಗಂಡ ನೇಣು ಹಾಕೊಂಡು ಸತ್ತೋಗ್ತಾನೆ. ನಮಗಿನ್ನ ತಿಳುವಳಿಕೆ ಇಲ್ಲ. ಸೊ ನೇಣು ಹಾಕೊಂಡು ಸತ್ತೋದಾಗ ಏನೋ ಕಷ್ಟ ಅಂತೆ, ಸಾಲ ಅಂತೆ, ಸತ್ತೋದ್ನಂತೆ ಅಂತ ನ್ಯೂಸ್. ಸೊ ಅದಾದ್ಮೇಲೆ ತುಂಬ ವರ್ಷ ಆದಮೇಲೆ ಆ ಯಮ್ಮ ದಾರಿ ತಪ್ತಾಳೆ. ಒಂದಷ್ಟು ವರ್ಷ ಹೋದ್ಮೇಲೆ ನಮಗೂ ಜಗತ್ತು ಗೊತ್ತಾಗುತ್ತೆ. ಒಂದಷ್ಟು ಸಂಪರ್ಕಗಳು ಸಿಕ್ತಾಗ ಅವಾಗ ಹೇಳ್ತಾರೆ, ಈ ಹೆಂಡ್ತಿದು ಅನೈತಿಕ ಸಂಬಂಧಗಳು ನೋಡೋಕ್ಕಾಗದೆ ಗಂಡ ಸತ್ತೋಗ್ಬಿಟ್ಟ ನೇಣಾಕೊಂಡು ಅನ್ನೋ ಥರ ಹೇಳ್ತಾರೆ. ಸೊ ಅವಾಗ ಅದನ್ನ ಕೇಳ್ಬಿಟ್ಟು ಒಂಥರ ಶಾಕ್ ಅನ್ಸ್ಬಿಡುತ್ತೆ, ಹಿಂಗೆಲ್ಲ ಇರ್ತಿತ್ತಾ ಅಂತ. ಇದು ನಾನು ಹೇಳ್ತಾರ ತುಂಬ ವರ್ಷದ ಹಿಂದ್ಲದು, ಈಗಂತೂ ತುಂಬ ಕಾಮನಾಗಿ ನಡೀತಾ ಇದೆ ಬಿಡಿ. ಈ ಅಮ್ಮ ತೆವಲ್ಗೋಸ್ಕರ ಗಂಡನ್ ಸಾಯಿಸ್ಕೊಬಿಟ್ಲ ಅಂತ. ಸೊ ಇದಾದ್ಮೇಲೆ ತುಂಬ ವರ್ಷ ವರ್ಷ ಬರ್ತಾ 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 ಅವ್ರಿಗೆ ಎರಡು ಮಕ್ಕಳು ದೊಡ್ಡವರಾದರು, ಕಾಲೇಜ್ಗೆ ಹೋಗೋ ಥರ ಆಸುಪಾಸಾದರು. ನೀವು ನಂಬಲ್ಲ, ಇದನ್ನ ಏನೋ ವಿಡಿಯೋ ಕಂಟೆಂಟ್ಗೋಸ್ಕರ ಹೇಳ್ತಾ ಇದ್ದೀನಿ ಅಂತಲ್ಲ, ನಾನು ನೋಡಿರುವಂಥದ್ದು ಸತ್ಯನೇ ಹೇಳ್ತಾ ಇರೋದು. ಆ ಅಮ್ಮ ಎರಡು ಮಕ್ಕಳು, ಏನು ಎರಡು ಹೆಣ್ಮಕ್ಳಿದ್ರು, ಅವ್ರು ಮೂರು ಜನನು ಒಬ್ಬನ ಹತ್ರನೇ ಮಲಗಿರುವಂತಹ ಘಟನೆಗಳು ನಡೆದುಬಿಡುತ್ತೆ. ನಾ ಇದನ್ನು ಕೇಳ್ತೀನಿ, ಮೂರು ಜನನೂ ಒಬ್ಬನೇ ಯೂಸ್ ಮಾಡ್ಕೊಂಡಿರ್ತಾನೆ. ಈ ಥರ ತುಂಬ ಜನಗಳ ಜೊತೆ ನಡೆಯುತ್ತೆ ಇವ್ರದ್ದು. ಸೊ ಇದೆಲ್ಲ ನೋಡಿದಾಗ ಜಗತ್ತು ಎಲ್ಲಿಗೆ ಹೋಗ್ತೈತೆ ಅಂತ ಅನ್ಸುತ್ತೆ. ನೀವು ನಂಬಲ್ಲ, ತುಂಬ ಯಾವ ಮಟ್ಟಕ್ಕೆ ದಾರಿ ತಪ್ತಾರೆ ಅಂದರೆ, ಒಂದು ಬಟ್ಟೆ ಕೊಡ್ಸೋರೆ ದಾರಿ ತಪ್ಪಿರ್ತಾರೆ. ಅಮ್ಮನೇ ಮಕ್ಕಳುಗಳನ್ನ ಕರ್ಕೊಂಡೋಗಿ ತಲೆ ಹಿಡಿತಾ ಇರ್ತಾರೆ. ಅಮ್ಮ ಇದ್ರೂ ಮನೆಗಳಿಗೆ ಬಂದು ಯೂಸ್ ಮಾಡ್ಕೋತಾ ಇರ್ತಾರೆ. ಸೊ ಇದೆಲ್ಲ ನೋಡಿದಾಗ ಒಂಥರ ಹಿಂಸೆ ಅನ್ಸೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಇದ್ರೆಲ್ಲದ್ರ ಮಧ್ಯ ಒಂದು ಒಳ್ಳೆ ಲವ್ ಸ್ಟೋರಿ ಇದೆ, ಅದನ್ನು ಹೇಳ್ತೀನಿ ನಾನು. ಇವಿಬ್ಬರಲ್ಲಿ ಒಂದು ಹುಡುಗಿನ ಯೂಸ್ ಮಾಡ್ಕೊಬಿಡ್ಬೇಕು ಅಂದ್ಬಿಟ್ಟು ಒಂದು ಹುಡುಗ ಏನು ಮಾಡ್ತಾನೆ, ಆ ಹುಡುಗಿದ ನಂಬರ್ ತೊಗೊಳ್ತಾನೆ. ಹೇಗೋ ಮಾಡಿ ನಂಬರ್ ತೊಗೊಳ್ತಾನೆ. ಆ ಹುಡುಗಿಗೆ ಮೆಸೇಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ್ಯಕ್ಚುಲಾಗಿ ಆ ಹುಡುಗಿನ ಯೂಸ್ ಮಾಡ್ಕೋಬೇಕು ಅಂತ ನಂಬರ್ ತೊಗೊಂಡ ಈ ಹುಡುಗ ಆ ಹುಡುಗಿ ಲವ್ಗೆ ಬಿದ್ದೋಗ್ಬಿಡ್ತಾನೆ. ಆ ಹುಡುಗಿನ ಹುಚ್ಚನ್ ಥರ ಪ್ರೀತಿಸ್ತಾನೆ. ಆ ಹುಡುಗಿಗೆ ಇವನ ಮೇಲೂ ಲವ್ ಇರುತ್ತೆ. ಇವನು ಯಾವಾಗ ಈ ಒಂದಷ್ಟು ವಿಚಾರಗಳು ಗೊತ್ತಾದಾಗ ಏನು ಮಾಡ್ತಾನೆ, ಅವನು ಅವಳನ್ನ ಡೌಟ್ ಪಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಅದು ಅವಳಿಗೆ ಹಿಂಸೆ ಅನ್ಸೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಇವನೇನು ಲವ್ ಮಾಡ್ತಾ ಇದ್ದ ಆ ಹುಡುಗನ್ನ ನಂಬಿ ಇವನ ಜೊತೆ ಇರಬೇಕಿತ್ತು ಅನಿಸುತ್ತೆ. ಅವಳು ಅಲ್ಲಿ ಇಲ್ಲಿ ಮೇಯ್ತಾ ಇರ್ತಾಳೆ. ಅಷ್ಟೆಲ್ಲ ಗೊತ್ತಿದ್ರೂ ಸಹ ಆ ಹುಡುಗಿನ ತುಂಬ ಪ್ಯೂರಾಗಿ ಲವ್ ಮಾಡ್ತಾನೆ. ಆ ಹುಡುಗಿ ಇವನ ಜೊತೆನೂ ನಿಯತ್ತಾಗಿರಲ್ಲ. ಏನೇನೋ ಗಲಾಟೆ ನಡೆಯುತ್ತೆ, ಇದು ಕಿತ್ತೋಗ್ಬಿಡುತ್ತೆ. ಇದಾದ್ಮೇಲೂ ಸಹ ಹುಡುಗಿ ಎಷ್ಟೋ ಜನಗಳು ಇವಳನ್ನ ಬಳಸ್ಕೊತಾರೆ, ಈ ಹುಡುಗಿನ ಬಳಸ್ಕೊತಾರೆ, ಅವ್ರ ತಂಗಿನ ಬಳಸ್ಕೊತಾರೆ, ಅವ್ರ ಅಮ್ಮನ್ನ ಬಳಸ್ಕೊಳ್ತಾರೆ. ಇದೆಲ್ಲ ನಡೀತಾ ಇರ್ಬೇಕಾದ್ರೆ ಈ ಹುಡುಗಿ ತಾಯಿನ ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಇಟ್ಕೊಳ್ತಾನೆ. ಸೊ ಇಟ್ಕೊಂಡು ಏನು ಮಾಡ್ತಾನೆ ಅವನು, ದೊಡ್ಡ ಹುಡುಗಿಗೆ ದೂರ ದೂರ ದೊಡ್ಡ ಫ್ಯಾಮಿಲಿಗೆ ಮದುವೆ ಮಾಡ್ತಾನೆ. ಅದಾದಮೇಲೆ ಸೆಕೆಂಡ್ ಹುಡುಗಿನೂ ಸಹ ದೂರ ದೂರಿಗೆ ಮದುವೆ ಮಾಡ್ತಾರೆ. ನೂಲಿನಂತೆ ಸೀರೆ, ತಾಯಿಯಂತೆ ಮಕ್ಕಳು ಅಂತ ಆ ತಾಯಿಯಿಂದ ದಾರಿ ತಪ್ಪಿದ್ದು ಅನ್ಸುತ್ತೆ ಆ ಮಕ್ಳುಗಳು. ಯಾವತ್ತೇ ಆಗಲಿ ಮನೇಲಿ ತಾಯಿ ನೆಟ್ಟವಾಗಿರಬೇಕು. ಜಗತ್ತಲ್ಲಿ ಕೆಟ್ಟ ತಾಯಿಗಳಿರಲ್ಲ ಅಂತಂತಾರಲ್ಲ, ತನ್ನ ಮಕ್ಳುಗಳನ್ನ ತಲೆ ಹಿಡ್ದಂಥ ತಾಯಿಗಳನ್ನೇ ನೀವು ಕೆಟ್ಟ ತಾಯಿ ಅಂತ ಅನ್ನೋದೇ ಇಲ್ವಾಗಿದ್ರೆ ನೀವು. ಜಗತ್ತಿನಲ್ಲಿ ಕೆಟ್ಟ ಮಕ್ಕಳು ಇರ್ತಾರೆ, ಕೆಟ್ಟ ತಾಯಿನೂ ಇರ್ತಾರೆ. ಕಲಿಯುಗ ಇದು ಕೆಟ್ಟದಕ್ಕೋಸ್ಕರನೇ ಇರುವಂಥ ಯುಗ. ತುಂಬ ಜನ ಹೇಳ್ತಾರೆ ಕಲಿಯುಗ ಅಂತಂದ್ರೆ ಏನು ಅಂತಂದರೆ, ಕಲಿಬೇಕು ಮಗ, ಅದಕ್ಕೆ ಇದು ಕಲಿಯುಗ ಅಂತ. ಅಂದರೆ ಇನ್ನೂ ಕೆಲವ್ರು ಹೇಳ್ತಾರೆ ಕಲಿಸುತ್ತೆ ಮಗ, ಅದಕ್ಕೋಸ್ಕರ ಇದು ಕಲಿಯುಗ ಅಂತ. ನಿಮ್ಮ ತೆವಲುಗಳಿಗೆ ನೀವು ಯಾರ ಜೊತೆನೋ ಹೋಗೋದಾದರೆ ನಿಮ್ಮ ಮಕ್ಳುಗಳಿಗೆ ಕೆಟ್ಟ ಬುದ್ಧಿ ಕಲಿಸ್ಬೇಡಿ. ಪಾಪ ಆ ಹುಡುಗ ಆ ಹುಡುಗಿನ ಲವ್ ಮಾಡ್ತಿದ್ದ ಇನ್ಸಿಡೆಂಟ್ಗಳು ನಂಗೆ ತುಂಬ ನೆನಪಿದೆ. ಪಾಪ ಬಿದ್ದು ಸಾಯೋಣ ಅವಳಿಗೆ. ಅವಳು ವಾಟ್ಸಪ್ ಹ್ಯಾಕ್ ಮಾಡಿಬಿಟ್ಟಿದ್ದಾನೆ ಪಾಪ. ಅವಳು ವಾಟ್ಸಪ್ಪಲ್ಲಿ ಏನು ಗೊತ್ತಾ, ಇವನಿಗೆ ಲೇಟಾಗಿ ಮೆಸೇಜ್ ಮಾಡೋದು, ಯಾರೋ ಮೆಸೇಜ್ ಮಾಡಿದ್ರೆ ಅವ್ರಿಗೆ ಬೇಗ ರಿಪ್ಲೈ ಮಾಡೋದು. ಈ ಪ್ರೀತಿಲಿ ನಂಬಿಕೆ ಇರಬೇಕಂತ ನಿಜನಾ? ಯಾವ ಮಟ್ಟಕ್ಕೆ ನಂಬಬೇಕು? ನಾವು ಸಾಯೋ ಮಟ್ಟಕ್ಕೆ ನಂಬಬೇಕಾ? ಸೊ ಇಲ್ಲಿ ಹೆಂಗೆ ಗೊತ್ತಾ, ಈ ಹುಡುಗಿನ ನೀವು ಪ್ರಾಸ್ಟಿಟ್ಯೂಟ್ ಅಂತಲೇ ಅನ್ಕೊಬಿಡಿ ಒಂದು ಲೆಕ್ಕದಲ್ಲಿ. ಆ ಹುಡುಗಿನ ಒಂದು ಪ್ಯೂರ್ ಹುಡುಗ ಲವ್ ಮಾಡ್ಬೇಕಾರೆ ಆ ಹುಡುಗಿನೂ ತನ್ನ ಹಳೇದನ್ನೆಲ್ಲ ಮರೆತು ಇವನ ಜೊತೆ ಜಿನಿಯನಾಗಿ ಬದುಕ್ಬೋದಿತ್ತಲ್ವ, ಜಿನಿಯನಾಗಿ ಲವ್ ಮಾಡಿ ಇವನೊಬ್ಬನ ಜೊತೆ ಇರ್ಬೋದಲ್ವ. ಏನಕ್ಕೆ ಇರೋಕ್ಕಾಗಲ್ಲ ಅಂತಂದರೆ ಅವರ ತಾಯಿದೊಂದು ಇನ್ಫ್ಲೂಯೆನ್ಸ್ ಆಗ್ಬಿಟ್ಟಿರುತ್ತೆ ಇಲ್ಲಿ. ಅವ್ರ ತಾಯಿ ನೆಟ್ವಾಗಿದ್ದಿದ್ರೆ ಮಕ್ಳು ಹಿಂಗೆ ಆಗ್ತಾನೆ ಇರಲಿಲ್ಲ. ಒಳ್ಳೆ ದಾರಿ ಕಲ್ತಿರೋ, ಒಳ್ಳೆ ಬದುಕು ಕಲ್ತಿರೋ, ನಮ್ಮ ಕಣ್ಣು ಮುಂದೆ ಅವರಪ್ಪ ಸಾಲ ಮಾಡಿ ಸತ್ತೋದ್ರೂ ಸಹ ಹೆಣ್ಣುಮಕ್ಳು ನೋಡು ಛಲದಲ್ಲಿ ಬದುಕಿ ಬಾಳ್ತವ್ರೆ ಅನ್ನೋ ಥರ ಕಾಣಿಸೋದು. ಬಟ್ ಇವತ್ತು ನಮ್ಗೆ ಕೆಟ್ಟದಾಗಿ ಕಾಣಿಸ್ಬಿಡ್ತು. ಸಮಾಜದಲ್ಲಿ ಎಲ್ಲ ಥರನೂ ಇರ್ತಾರೆ. ಅಪ್ಪ ಸತ್ತ ಮೇಲೆ ಕಷ್ಟಪಟ್ಟು ಏನೋ ಒಂದು ಮಾಡ್ದಂಥ ವರ್ಗಗಳು ಇರ್ತವೆ. ಅಮ್ಮ ಅಫೇರ್ ಇಟ್ಕೊಂಡಾಗ ಹೆಣ್ಮಕ್ಳುಗಳು ಅದನ್ನು ಪಾಲಿಸ್ಬಿಡ್ತವೆ. ಇವತ್ತು ಹುಡುಗರುಗಳು ಮದುವೆ ಆಗಕ್ಕೆ ಹೆದರ್ತಾ ಇದ್ದಾರೆ. ಇಟ್ಕೊಂಡಿರೋನ್ಗೋಸ್ಕರ ಕಟ್ಕೊಂಡಿರೋನ್ನೇ ಸಾಯಿಸ್ತಾ ಇರುತ್ತೆ. ಹಾಗೆ ನಿಮ್ಮ ಸುತ್ತಮುತ್ತ ನೀವು ನೋಡೋದಂಥ ಕೆಟ್ಟ ಘಟನೆಗಳು ಯಾವ್ದಾದ್ರು ಇದ್ದರೆ ಕಮೆಂಟ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ DM ಮಾಡಿ. ನೀವೇನಾದ್ರು ಕೆಟ್ಟ ಘಟನೆಗಳು ನೋಡಿದರೆ ಇಲ್ಲ ಇನ್ಸ್ಪೈರಿಂಗ್ ಘಟನೆಗಳು ನೋಡಿದರೆ ಇನ್ಸ್ಟಾಗ್ರಾಮಲ್ಲಿ ಬಂದು ಮೆಸೇಜ್ ಮಾಡಿ, ಆ ಕತೆ ಹೇಳಿ. ಆ ಕತೆನೂ ನಾನು ನಿಮ್ಗೆ ಇಲ್ಲೇ ಹೇಳ್ತೀನಿ. Okay friends, bye.